ಅದರಲ್ಲಿ ಇಟ್ಟೀನಿ ಈ ನನ್ನ ಮನಸ್ಸು ಜೋಪಾನ ಜಾಣೆಯಿಂದ. ಮುಟ್ಟಾಗ ನನಗಂತೂ ಮೈಯೆಲ್ಲ ಝುಮ್ಮೆಂತು, ಮುಟ್ಟಾಗ ನನಗಂತೂ ಮೈಯೆಲ್ಲ ಝುಮ್ಮೆಂತು. ಆ ಒಂದು ಕ್ಷಣ ನನ್ನ ಮನ ಎಲ್ಲ ಚೆಲೋಯ್ತು, ಆಹಾ ಒಂದು ಕ್ಷಣ ನನ್ನ ಮನ ಎಲ್ಲ ಚೆಲೋಯ್ತು. ನೀ ಮುಡಿದ ಮಲ್ಲಿಗೆ ಹೂವಿನ ಗಂಧ ಕರೆತಂತು ಊರಿಂದ, ನೀ ಮುಡಿದ ಮಲ್ಲಿಗೆ ಹೂವಿನ ಗಂಧ ಕರೆತಂತು ಊರಿಂದ. ಕಣ್ತುಂಬ ನೋಡಿದಾಗ ಈ ನಿನ್ನ ಅಂದ ಶುರುವಾಯ್ತು ಹೊಸ ಬಂಧ, ಕಣ್ತುಂಬ ನೋಡಿದಾಗ ಈ ನಿನ್ನ ಅಂದ ಶುರುವಾಯ್ತು ಹೊಸ ಬಂಧ. ಎದೆ ತಾಳ ತಪ್ಪೋತು ನನಗೆಲ್ಲ ಮರ್ತೋತು, ಎದೆ ತಾಳ ತಪ್ಪೋತು ನನಗೆಲ್ಲ ಮರ್ತೋತು. ಒಂದು ಕ್ಷಣ ನನ್ನ ಮನ ಎಲ್ಲೋ ಚೆಲೋಯ್ತು, ಆಹಾ ಒಂದು ಕ್ಷಣ ನನ್ನ ಮನ ಎಲ್ಲೋ ಚೆಲೋಯ್ತು. ಊರಿನ ಚಿತ್ರಗಳ
ಜಿತೇಂದ್ರ ನೀನು ಜಿತೇಂದ್ರ, ಹಾ.
ನೀನು ಜಯಂತಿ, ನೀನು ಜಯಂತಿ, ಒಂದಾಗಿ ಸೇರೋಣ ಬಾರೆ.
ಅಲ್ವಾ?
ಜಯಂತಿ, ನಿನ್ನನ್ನು ಬಿಟ್ಟು ನಾನಿಲ್ಲ, ನನ್ನನ್ನು ಬಿಟ್ಟು ನೀನಿಲ್ಲ.
ಹಾ. ಹ್ಮ್ ಸರಿ.
ನಾವಿಬ್ಬರು ಅಂದ್ರೆ ಆಟದಲ್ಲಿ ಪಾಠದಲ್ಲಿ ಕೂಟದಲ್ಲಿ ಒಟ್ಟಿಗೆ ಇದ್ದವರು ನಾವು,
ಹೇಗೆ? ಮುಂಭಾಗ ಕೊಂಬಾಗ ನಡೆಯುವಾಗ ನುಡಿಯುವಾಗ ಪ್ರತಿಯೊಂದು ವಿಷಯದಲ್ಲಿಯೂ ಜೊತೆಯಾಗಿ ಇದ್ದವರು.
ಎಲ್ಲಾದ್ರೂ ಒಟ್ಟಿಗೆ ಇದ್ದವರು. ಅಂದ್ರೆ ನಾವಿಬ್ಬರು ಇದ್ದದ್ದಂದ್ರೆ ಹೇಗೆ?
ಹೇಗೆ?
ಹಾಲು ನೀರಿದ್ದ ಹಾಗೆ.
ನೀರು ಹಾಲಲ್ಲ.
ನೀರು ಹಾಲಲ್ಲ, ನೀರು ಹಾಲು ಹಾಕಿದ್ರೆ ನೀರು ಹಾಲು, ನೀರೇ ಹಾಕುದು, ಹಾಲು ನೀರು ಹಾಕಿದ್ರೆ ಹಾಗೆ ಇದ್ದವರು.
ಹಾ. ಹ್ಮ್ ಹೌದು, ಹೂವಿನ ಪರಿಮಳ ಇದ್ದ ಹಾಗೆ.
ಹೂ ಸುವಾಸನೆ ಇದ್ದ ಹಾಗೆ, ಅದೇ ಹೂ ಸುವಾಸನೆ ಇದ್ದ ಹಾಗೆ, ಹಾಗಾಗಿ ಒಟ್ಟಿಗೆ ಇದ್ದವರು.
ಹಾ. ಹ್ಮ್ ಸರಿ.
ಆದ್ರೆ ಏನ್ ಮಾಡೋದು, ಎಷ್ಟೋ ದಿನ ನಿನ್ನನ್ನು ಪ್ರೀತಿ ಮಾಡ್ಬೇಕಂತ ಆಸೆ ಇಟ್ಟವ ನಾನು.
ಹಾ. ಹಾ.
ಹಾಗಾಗಿ
ಎಷ್ಟೋ ದಿನದ ಪ್ರೀತಿಸ್ತಾ ಇದ್ದವ.
ಇದ್ದವ.
ನಮ್ಮ ಮನೆಯವರಿಂದಲೂ ನಿಮ್ಮ ಮನೆಯವರಿಂದಲೂ ವಿರೋಧ ಉಂಟು.
ವಿರೋಧ.
ನಮ್ಮ ಮನೆಯವರು ನಿಮ್ಮವರು ಹೊಡೆದ್ರು ಹೌದಾ?
ಅಯ್ಯಬ್ಬ,
ಆದರೂ ನಮ್ಮ ಪ್ರೀತಿ ದೂರ ಆಗಬಾರ್ದೆನ್ನುವ ಕಾರಣಕ್ಕಾಗಿ ಮನೆಯವರ ವಿರೋಧವಿದ್ರೂ ಕೂಡ ಮನೆಯವರನ್ನ ದ್ವೇಷಿಸಿ ರಾತ್ರಿ ರಾತ್ರಿ ಮನೆ ಬಿಟ್ಟು ಬಂದವರಿದ್ದೇವೆ.
ಹ ಹ ದ್ವೇಷಿಸಿ ಆದ್ರೆ ನಿಮ್ಮ
ಯಾಕೆ? ನಮ್ಮ ಪ್ರೀತಿಯನ್ನು ಶಾಶ್ವತವಾಗಿರಬೇಕು ಎನ್ನುವ ಕಾರಣಕ್ಕಾಗಿ.
ಹ ಹಾಗಾಗಿ ನಿಮ್ಮ ಅಪ್ಪನು ಹೊಡೆದ ನನಗೆ ಮದುವೆ ಪ್ರೀತಿ ಮಾಡಬಾರ್ದಂತ.
ಹಾ. ಹೌದು.
ಆದ್ರೂ ನಿನ್ನ ಬಿಡಲಿಲ್ಲ, ನೀನು ಎಳ್ಕೊಂಡೇ ಬಂದಿದ್ದೆ ನಾನು.
ಹ್ಮ್ ಸರಿ.
ಆದ್ರೆ
ಆದರೆ ಈ ರಾತ್ರಿಯ ಸಮಯದಲ್ಲಿ ಬಂದದ್ದು ಹೌದು.
ಹಾ ದೇವಸ್ಥಾನ ಹಾ
ಕಾಣ್ತಾ ಇದೆ ಈ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇನ್ನು ಮುಂದೆ ಎಲ್ಲಿ ಹೋಗುವುದು ಏನು ಎನ್ನುವ ಹಾಗೆ ಯೋಚನೆ ಮಾಡ್ತಾ ಇದ್ದೇವೆ.
ಮುಂದೆ ಹೋದ್ರು ಕಷ್ಟ.
ಮುಗ್ಧದೋಡೆ ಪ್ರೇಮದಾಟವನು ಕಂಡು ದಗ್ಧವಾಗುತ್ತ ತೃತೀಯ ಬಾನು ಮುದಗೊಂಡು.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ನಮಸ್ಕಾರ.
ಹಾ ಹಾ ಹೌದಾ, ಒಳ್ಳೇದಾಗ್ಲಿ.
ನಮಸ್ಕಾರ.
ಅಪ್ಪ, ನನಗೊಮ್ಮೆ ಆಶ್ಚರ್ಯ ಆಗಿತ್ತು.
ಹಾ
ಏನು?
ಮಧ್ಯರಾತ್ರಿಯ ಕಾಲ, ಈ ಕಾಲದಲ್ಲಿ ಹೀಗೆ ಸಾಗುವ ಕಾಲಕ್ಕೆ ಯಾವುದೋ ಗಂಡು ಹೆಣ್ಣು ಮಾತಾಡಿದ ಹಾಗೆ ಕೇಳಿಸಿತು
ಹಾ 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 ಸರಿ.
ಹೌದಾ?
ಸ್ವರ.
ಹಾ ಹಾ
ಯಾರಿರ್ಬಹುದಪ್ಪ ಎನ್ನುವಂತ ವಿಷಯವನ್ನ ತಿಳಿಯುವುದಕ್ಕಾಗಿ ಬಂದೆ.
ಹಾ ಏನು
ಆಮೇಲೆ ಗೊತ್ತಾಯ್ತು, ನಿಮ್ಮ ಅಷ್ಟೋ ವಿಷಯವನ್ನು ನಾನು ಮನೆಯಲ್ಲಿ ನಿಂತು ಕೇಳಿಸಿಕೊಂಡವನಿದ್ದೇನೆ.
ಹೌದಾ?
ಕೇಳಿದ್ರಾ?
ಅಮರ ಪ್ರೇಮಿಗಳು ನೀವು, ಯುವ
ಹೌದಪ್ಪ.
ಖಂಡಿತವಾಗಿ
ಜೋಡಿಗಳು ನೀವು, ಮನೆ ಬಿಟ್ಟು ಬಂದವರು.
ಹಾ,
ಸತ್ಯ.
ಅಬ್ಬಾ, ತುಂಬಾ ಸಂತೋಷ.
ಹಾ
ಯಾಕೆ ಗೊತ್ತಾ?
ಯಾಕೆ?
ಹಾ
ಈ ಮಧ್ಯರಾತ್ರಿಯ ಕಾಲದಲ್ಲಿಯೂ ಕೂಡ ಒಬ್ಬರಿಗೊಬ್ಬರು ಅನುಸರಿಸಿ ಇದ್ದೀರಲ್ಲ, ಅದು ನನ್ನ ಪಾಲಿಗೆ ಸಂತೋಷ.
ಹಾ ಹಾ ಹಾಗಾದ್ರೆ ನಮ್ಮ ಪ್ರೀತಿ ಎಷ್ಟು ಗಟ್ಟಿ ಎನ್ನುವುದಾಗಿ ಯೋಚನೆ ಮಾಡಿ.
ಆ
ಹಾ
ಅಯ್ಯಯ್ಯೋ,
ಪ್ರೀತಿ ಪ್ರೇಮ ಎನ್ನುವುದಕ್ಕೆ ಒಳಗಾದ್ರೆ ಇಂತಹ ಭದ್ರತೆ ಬೇಕು, ಗಟ್ಟಿಯಾದಂತಹ ಪ್ರೀತಿ ಬೇಕು
ಹಾ ಹೌದು. ಹ್ಮ್
ಗೊತ್ತಿಲ್ಲದೆ ಕಷ್ಟ ಆಗ್ತದೆ.
ಅಲ್ವಾ?
ಹೌದು, ಭದ್ರತೆ ಬೇಕು.
ಹೌದೌದು.
ಹಾ
ಹಾಗಂತ ನಿಮ್ಮ ವಿಷಯ ಮಾತ್ರ ಯಾರು ಏನು ಅಂತ ಗೊತ್ತಾಗಲಿಲ್ಲ.
ಹಾ
ನನ್ನ ಹೆಸರು ಜಿತೇಂದ್ರ ಅಂತ,
ನೀನು
ನಾನು ಜಯಂತಿ ಅಂತೇಳಿ.
ಜಯಂತಿ ಅಂತ.
ಜಯಂತಿ.
ಅಕ್ಕಪಕ್ಕದ ಮನೆಯವರು.
ಹಾ ಆಹಾ ಆ ಆ
ನಾವು ಮೊದಲಿಂದ ಪ್ರೀತಿಸ್ತಾ ಇದ್ದೆವು, ಪ್ರೇಮಿಸ್ತಾ ಇದ್ದೆವು. ನಮ್ಮ ಮನೆಯವರಿಂದ ವಿರೋಧ ಉಂಟು, ಮದುವೆ ಆಗಬಾರ್ದು ಎನ್ನುವ ಹಾಗೆ.
ವಿರೋಧ
ಆ
ಆದರೆ ನಮ್ಮ ಪ್ರೀತಿ ಪ್ರೇಮ ದೂರ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಮನೆಯವರಲ್ಲಿಯೂ ಹೇಳದೆ
ಆ ಆ
ಹೇಳಿದೆ.
ರಾತ್ರಿ ರಾತ್ರಿ ಬಂದವರಿದ್ದೇವೆ ನಾವು.
ಹೌದಾ?
ಇದೇ ವೀರಭದ್ರ ಸನ್ನಿಧಿ ಬಂದಿದ್ದೇವೆ.
ಹೌದು.
ಆ
ಇಲ್ಲಿ ಮುಂದೆ ಹೋಗುವುದು ಕಷ್ಟ, ಹಿಂದೆ ಹೋಗುದು ಕಷ್ಟ ನಮಗೆ.
ಛ ಛ ಛ ಛ.
ಹಾ, ವಿಚಾರ ಮಾಡುವ ನೀವು ಯಾರು ಅಂತಲೇ ಗೊತ್ತಾಗ್ಲಿಲ್ಲ.
ಹೌದಲ್ಲ?
ಹಾ,
ಹಾಗಂತ ನೀವು ಯೋಚನೆ ಮಾಡಬೇಕಾದಂತ ಅಗತ್ಯ ಇಲ್ಲ.
ಅಂದ್ರೆ ಹಾ
ಒಬ್ಬ ಸಾಮಾನ್ಯದವ ಅಲ್ಲ, ಚಿತ್ರಪುರದಲ್ಲಿ ಯುವರಾಜನಂತೆ ಕಾಲವನ್ನು ಕಳೆಯಬಹುದಾದಂತಹ ವ್ಯಕ್ತಿ ನಾನು.
ಹಾ ಯುವರಾಜನಂತೆ
ಎಂತ ಕಿಪ್ಪಡಪುರ್ವ, ಕಿಪ್ಪಡಪುರ್ವ,
ಅಂತೆ ಅದಲ್ವ ಚಿತ್ರಪುರ.
ಚಿತ್ರಪುರ.
ಹಾ, ಅಲ್ಲಿ ಯುವರಾಜನಂತೆ ಅಂತೆ ಅಂದ್ರೆ ನಾನ್ ನೋಡಿದೀಯ, ರಾ ಅರಮನೆಯಲ್ಲಿ ಹುಟ್ಟಿದವ ಬೆಳೆದವ ಎಲ್ಲ ಸತ್ಯ.
ಅಂತೆ ಅಂದ್ರೆ ಹಾ ಹಾ
ಹಾಗಂತ ನನ್ನ ಬದುಕು ಹೇಗೆ ಕೇಳಿದ್ರೆ ನಾನು ನಿತ್ಯ ಬ್ರಹ್ಮಚಾರಿಯೇ.
ಹೇಗೆ?
ಹೌದಾ?
ನಿತ್ಯ
ಹಾ,
ನಿತ್ಯ ಬ್ರಹ್ಮಚಾರಿ.
ಬ್ರಹ್ಮಚಾರಿ.
ಹೌದೌದು, ಬ್ರಹ್ಮಚರಿತ್ವದಲ್ಲೇ ಕಾಲವನ್ನು ಕಳೆಯುತ್ತಾ ಇದ್ದವ ನಾನು.
ಹಾ,
ಹಾಗಂತ ಈ ಪೋಷಾಕುಗಳ ಯಾಕಾಗಿ?
ಯಾಕೆ?
ನೋಡುಗರ ಕಣ್ಣಿಗಾಗಿ.
ಹಾ ಹಾ
ಹಾ, ಇಲ್ಲೇ ಸನಿಯಲ್ಲಿ ನನ್ನ ಮಠವೂ ಉಂಟು.
ಮಠ ಉಂಟಾ?
ಹೌದಪ್ಪ, ನನ್ನ ಹೆಸರು ಸಾಗರ ಸೇನ ಎಂಬ ಹಾಗೆ.
ಹಾ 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 ಓ
ಓ, ಸಾಗರ ಸೀನ, ಸಾಗರ ಸೀನ ಅಂತ.
ಆ? ಅಲ್ಲ, ಗುಡ್ಡೇಣಿ ಸೀನ
ಬೇಗಡಿ ಸೀನ ಮತ್ತೆ
ಇಲ್ಲ, ಸಾಗರ ಸೇನ.
ಸಾಗರ ಸೇನ ಒಳ್ಳೆ ಹೆಸರು ಮಾರ.
ಹಾ, ಹೌದೌದು.
ಹಾ ಹಾ
ಆ, ಹೀಗೆ ಬಂದೆ. ಮತ್ತೆ ಆ, ನಿನ್ನ ಹೆಸರು ಜಯಂತಿ,
ಜಯಂತಿ. ಹಾ
ಜಿತೇಂದ್ರ.
ನೀನು ಜಿತೇಂದ್ರ.
ಹೌದು
ಮನೆಯವರನ್ನ ಬಿಟ್ಟು ಬಂದವರಿದ್ದೀರಿ,
ಸರಿ.
ಹೌದಪ್ಪ,
ಇನ್ನು ಎತ್ತ ಹೋಗುವುದು ಯಾರಿದ್ದಾರೆ ಎನ್ನುವಂತಹ
ಹಾ
ನಮಗೆ ಅದೇ ಭಯ.
ಭಯ ಮತ್ತೆ ಯೋಚನೆ ಬೇಕಾಗಿಲ್ಲ.
ಅಂದ್ರೆ
ಇವತ್ತಿನಿಂದ ನಿಮ್ಮ ಪಾಲಿಗೆ ಸಂಪೂರ್ಣ ರಕ್ಷಕರಾಗಿ ನಾನಿದ್ದೇನೆ.
ಹಾ
ಹೌದಾ?
ಆ ದೇವರೇ ನಿಮ್ಮನ್ನ ಈ ರೂಪದಲ್ಲಿ ಕಳಿಸಿಕೊಟ್ಟಂತೆ.
ಹೌದಾ?
ಹೌದು.
ಇವತ್ತಿನಿಂದ ನಿನ್ನ ಪಾಲಿಗೆ ನಾನೇ ಅಣ್ಣ, ನೀನೇ ತಂಗಿ.
ಹಾ ಹೌದಾ? ಓ ಅಣ್ಣಯ್ಯ,
ಒತ್ತಂಗಿ ಒತ್ತಂಗಿ,
ಹೌದಾ?
ಒಂದು ತಂಗಿ ಇಲ್ಲಲ್ಲ.
ಛೇ, ಓ ತಂಗಿ, ಶುಭವಾಗಲಿ.
ಹಾ ಹಾ ಆಗ್ಲಿ.
ಒಬ್ಬಾವ ಒಬ್ಬಾವ
ಒಬ್ಬವ ಒಬ್ಬವ ಬೇರೆ ಅಲ್ಲ, ಒಬ್ಬವ ಬೇರೆ ಅಲ್ಲ.
ಅಪ್ಪವನೇ ಹೆಬ್ಬವನೇ.
ಓಬವ ಅಲ್ವೇ?
ಹಾ
ಓ ಬಾವ,
ಹಾ
ಓ ಬಾವ ಅಂತ, ಒಬ್ಬ ಅಂತ ಎಂತ
ಆಹಾ, ಛೆ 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 ಛೆ, ಆಗಲ್ಲ.
ಹಾ ಹಾ
ಗೊತ್ತಿಲ್ಲ.
ಇವತ್ತಿನಿಂದ ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ.
ಹಾ
ನಿಮ್ಮ ಪಾಲಿಗೆ ಸಂಪೂರ್ಣ ರಕ್ಷಕ ನಾನೇ ಇದ್ದೇನೆ.
ಹೌದು, ಆಗ್ಲಿ.
ನಿಮಗೆ ಬೇಕು ಬೇಕಾದಂತ ಆಶ್ರಯ, ಯಾವ ರೀತಿಯಲ್ಲಿ ಮದುವೆ ಮಾಡಿಸ್ಬೇಕು ಎಲ್ಲ ನನ್ನದ್ದೇ.
ಹಾ ಹಾ ಹೌದಾ?
ಹೌದಪ್ಪ.
ಆಗ್ಲಿ.
ಈಗ ಒಂದು ಧೈರ್ಯ ಆಯ್ತು ನಮ್ಗೆ.
ಆ
ಇಷ್ಟೊತ್ತಲ್ಲಿ ನಮ್ಗೆ ಯಾರಿದ್ದಾರೆ ಯಾರಿಲ್ಲ ಅಂತ ಚಿಂತೆಯಲ್ಲಿದ್ದರು, ಏನು ಮಾಡುದು ಅಂತ ದಿಕ್ಕು ಜೋತ್ಲಿಲ್ಲ.
ಹೌದಾ? ಇನ್ನು ಮೇಲೆ ಭಯ ಬೇಕಾಗಿಲ್ಲ, ನಾನಿದ್ದೇನೆ.
ಈಗ ನೀವು ಬಂದ್ರಿ ಅಲ್ಲ, ನಮಗೆ ಧೈರ್ಯ ಬಂತು.
ಹಾಗಂತ ನಿಮ್ಮ ಪಾಲಿ ಉಳಿಯುವುದಕ್ಕಾಗಿ ಮನೆ ಮಠದಲ್ಲಾದೀತೋ ಅರಮನೆಯಲ್ಲಾದೀತೋ ಪ್ರತ್ಯೇಕ ಆದೀತೋ.
ಹಾ ಮಠದಲ್ಲಿ ಬೇಡ, ಯಾಕೆ ನಾವು ಸಂಸಾರಂದಿಗಳವ, ಹಾಗಾಗಿ ಮಠದಲ್ಲಿ ಬೇಡ ಅನಿಸ್ತದೆ.
ಹಾ ಹೌದು. ಹಾ
ಬೇರೆ
ಬೇಡ ಬೇಡ,
ಹಾ
ಬೇರೊಂದು ಮನೆ ಆದ್ರೆ ಒಳ್ಳೇದೆ.
ಮಾಡದಲ್ಲಿ ಬೇಡ.
ಹೌದಾ?
ಹೌದೌದು.
ಆಗುತ್ತಪ್ಪ, ಯಾವ ವ್ಯವಸ್ಥೆ ಬೇಕು ಅಂತ ನಾನು ಮಾಡ್ತೇನೆ.
ಹಾ ಹ್ಮ್
ಹಾಗಂತ ನಿಮ್ಮ ಮದುವೆ ಕೂಡ ನಾನು ಮಾಡಿಸ್ತೇನೆ.
ಹೌದಾ?
ಆದ್ರೆ ಒಂದು ಮಾತ್ರ,
ಏನು?
ಏನು?
ನಾಳೆ ಬೆಳಗಾಗುವುದ್ರೊಳಗೆ ನೀವಿಬ್ರು ಮದುವೆ ಆಗ್ಬೇಕು.
ಅದೌದು.
ಆಗ್ಲಿಲ್ಲ ಅಂತಾದ್ರೆ ನಿಮ್ಮ ಮನೆಯವರು ನಿನ್ನ ಮನೆಯವರು ಬಂದ್ರೆ ಮತ್ತೆ ನಿಮ್ಮ ಪಾಲಿ ತೊಂದರೆ ಆಗ್ತದೆ.
ಹಾ ಹಾ ಖಂಡಿತ.
ಆದ್ರಿಂದ ಮದುವೆ ಆಗ್ಬೇಕು ಅಂತಾದ್ರೆ ಈ ಸಂದರ್ಭದಲ್ಲಿ ದೇವಾಲಯದ ಸಮ್ಮುಖ ಇದ್ದೇವೆ, ಆದಷ್ಟು ಬೇಗ ಮದುವೆ ಆಗ್ಬೇಕು.
ಹಾ ಸರಿ.
ಹೌದು.
ಕಟ್ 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 ಕಟ್
ಎಂತದ
ಎಂತದ್ದು ಕಟ್ಟೋದು?
ಕರಿಮಣಿ ಕಟ್ಟ.
ಕರಿಮಣಿ?
ಕರಿಮಣಿಯಲ್ಲಿ ಉಂಟು, ಕರಿಮಣಿಯಲ್ಲಿ ಉಂಟು.
ಕರಿಮಣಿ ಇಲ್ಲ, ಬೆಳಿಮಣಿ ಇಲ್ಲ. ಈಗ
ಕರಿಮಣಿ ತರಲಿಲ್ವಾ?
ಹಾ ಹಾ
ಕರಿಮಣಿಯಲ್ಲಿ ನಾವು ಬಂದದ್ದೇ ಕಷ್ಟದಲ್ಲಿ ಉಟ್ಟು ಬಟ್ಟೆಯಲ್ಲೇ ಬಂದವರು ನಾವು.
ಹ.
ಮತ್ತೆ ಕರಿಮಣಿಯಲ್ಲಿ
ಮತ್ತೆ ಕರಿಮಣಿ ಬೆಳಿಮಣಿ ಅಂದ್ರೆ ಎಲ್ಲಿ ಹೋಗುದು?
ಏ ಜಯಂತಿ, ನಿನಗೆ ಅಕ್ಕ ಅಮ್ಮ ಯಾರು ಮದುವೆ ಆದವರಿಲ್ವೇನೆ?
ಅದಿಲ್ಲ. ಇದ್ರೆ
ಬರುವಾಗ ನಿದ್ದೆ ಕಣ್ಣಲ್ಲಿದ್ದ ಭಗವಂತ ಹೇಳ್ಕೊಂಡು
ಓ,
ಅವ್ರಿಗೆ ಗೊತ್ತಾಗುದಿಲ್ವಾ?
ಬರ್ಬೇಕಿತ್ತು. ಗೊತ್ತಾದ್ರೆ ಓಡ್ ಬಂದ್ರಾಯ್ತಲ್ಲೇ.
ಓಡ್ ಬಂದ್ರೆ ಎಲ್ಲಿ ಅಂತ ಕೇಳುದಿಲ್ವಾ ಮನೆಯವರು?
ಯಾರು ಅವ್ರ ಕೈ ಸಿಕ್ಕಿದ್ದು ಕೇಳುವುದಲ್ವ?
ಹಾ ಹಾ ಅವರೆಲ್ಲರೂ ಬೇರೆಯವರು ಓಡ್ ಬರ್ತಾರೆ.
ಹ ಹೌದಾ?
ಹಾ ಹೌದೌದು.
ಹೌದಾ? ಹಾಗಾದ್ರೆ ಅದು ಇಲ್ಲ.
ಯಾರಿಗೂ ಗೊತ್ತಾಗಬಾರ್ದು ಎನ್ನುವ ಕಾರಣಕ್ಕೆ ಹೊರಟು ಬಂದವರು.
ಹೋಗುವ ನಾವು.
ಹಾಗಾದ್ರೆ ಒಂದು ಕೆಲಸ ಮಾಡೋಣ.
ಏನು?
ದೇವಾಲಯದ ಸನಿದಲ್ಲಿ ಅದೆಷ್ಟೋ ಹೂ ಗಿಡಗಳೆಲ್ಲ ಉಂಟು, ಬೇಕು ಬೇಕಾದಷ್ಟು ಹೂ ಉಂಟು, ಮೊಗ್ಗುಂಟು.
ಹಾ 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 ಹಾ
ಅದನ್ನೆಲ್ಲ ಕೊಯ್ದು ಮಾಲೆಯನ್ನು ಮಾಡಿ ಮಾಲಾರ್ಪಣ ಆದ್ರೂ ಮಾಡೋಣ.
ಹೌದು, ಅಲ್ಲ
ಅದಾದ್ರೂ ಆಗ್ಲಿ.
ಹೌದಲ್ಲ?
ಹಾಗಿದ್ರೆ ಒಂದು ಕೆಲಸ ಮಾಡು, ನೀನು ಹೂ ಕೊಯ್ದು ಕೊಡು, ನಾನು ಮಾಲೆ ಮಾಡ್ತೇನೆ.
ಏನು?
ಆಗಲಿ, ಹೋಗುವ.
ಹಬ್ಬ.
ಏ ಹೊರಟ್ಬಿಟ್ಟದ್ದ?
ಹೌದು,
ಇಬ್ರು ಹೊರಟಿದ್ದ?
ಹೌದು.
ಮತ್ತೆ
ಏ ತಂಗಿ ಜಯಂತಿ, ನೀವು ಹೋಗ್ಬಾರ್ದು.
ಏನು ಅಂದ್ರೆ?
ಯಾಕೆ?
ಏ ತಂಗಿ ತಂಗಿ ತಂಗಿ, ಕಾಲ ಕೆಟ್ಟೋಯ್ತೆ ತಂಗಿ, ಕಾಲ ಕೆಟ್ಟೋಯ್ತೆ.
ಹಾ ಕಾಲ ಕೆಟ್ಟೋಯ್ತಾ?
ಹೌದಪ್ಪ.
ಯಾವ ಕಾರಣಕ್ಕೂ ಕಾಲ ಕೆಡುವುದಿಲ್ಲ.
ಹ
ಕಾಲವನ್ನು ಕೆಡಿಸುವ ಮನುಷ್ಯ ಪ್ರಯತ್ನ ಮಾಡ್ತಾನಷ್ಟೇ,
ಹೌದೌದು.
ಹೌದೌದು.
ಕಾಲ ಕೆಟ್ಟು ಹೋಗುದಿಲ್ಲ.
ಆದ್ರೂ ಕೂಡ ಈ ಮಾತು ಯಾಕೆ ಗೊತ್ತಾ?
ಹಾ ಯಾಕೆ?
ಏ ತಂಗಿ ಕಾಮುಕ್ರೆ, ತಂಗಿ ಕಾಮುಕ್ರೆ.
ಕಾಮುಕರ ಹಾಗಂದ್ರೆ ಯಾರದು?
ಹಾ ಕಾಮುಕ್ರೆ. ಅಯ್ಯೋ ಪಾಪದ ಪರದೇಶಿ ಮಾರಾಯ.
ಅಲ್ಲ, ಇಲ್ಲಿ ನೀವಿರುವಾಗ ಮತ್ತೆ ಯಾರು ಕಾಮುಕರು ಬರ್ತಾರೆ?
ಛೆ, ನಾನಿರುವಾಗ ಇಲ್ಲಿ ಯಾರು ಬರುವುದಿಲ್ಲ. ಹೌದು,
ಹಾ
ಹಾ ಹಾ
ಹಾಗಂತ ಆ ಕಡೆ ಹೋದಾಗ ಯಾರಾದ್ರೂ ಕಾಮುಕರು ಬಂದ್ರು ಅಂತಾದ್ರೆ, ಚಂದದ ನಿನ್ನ ಮೇಲೆ ಕೈ ಮಾಡಿದ್ರು ಅಂತಾದ್ರೆ,
ಹಾ
ಹಾ,
ಹಾ
ಮತ್ತೆ ನಿನ್ನ ಪಾಲಿಗೆ ತೊಂದರೆ ಆದ್ರೆ ಅದೆಲ್ಲ ಅಲ್ವಾ ತೊಂದರೆ ಆಗ್ತದೆ.
ಹಾ ಹಾ ಹ್ಮ್ ಮತ್ತೆ
ಆದ್ರಿಂದ ನೀನು ಹೋಗುದು ಬೇಡ, ನೀನು ಹೋಗುದು ಬೇಡ.
ಹಂಗಾರೆ ಇವರೇ ಹೋಗ್ತಾರೆ, ನಮಗೆ ತಲೆ ಬಿಸಿ ಇಲ್ಲ.
ಏ ಯಾರ?
ಬೇಡ, ಒಂದು ಕೆಲಸ ಮಾಡು, ಮೂರು ಜನ ಹೋಗುವ, ಮೂರು ಜನ ಹೋಗುವ, ಬೇಗ ಮಾಲೆ ಮಾಡ್ಲಿಕ್ಕೆ ಆಗ್ತದೆ.
ಆಹಾ ಆಹಾ, ನಾ ಬರುದಿಲ್ಲ.
ಯಾಕೆ? ಹಾ
ನಾನ್ ನಿಮ್ಮ ಮದುವೆ ನಾ ಹೂ ಕೊಯ್ ಕೊಯ್ದು ಕೊಡುದ
ಅಲ್ಲ, ಮದುವೆ ಮಾಡ್ಲಿಕ್ಕಾಗದೆ ಹೂ ಕೊಯ್ಲಿಕ್ಕೆ ಆಗುದಿಲ್ಲ.
ಅದಲ್ವೇ
ಹಾ
ಹೂ ಕೊಯ್ ಜನ ಅಲ್ಲ,
ಬಾವಾ?
ಹಾ
ನೀ ಇದ್ಯಲ್ಲ.
ನಾವು ಹೂ ಕೊಯ್ಕೊಂಡು ನಮ್ಮ ಮನೆಯವ್ರಿಗೆ ಒಂದು ಕಡೆ ಇವರು ಅಂತ.
ಯಾರು ಅದೆಲ್ಲ ತಡ ಮಾಡುದು ಬೇಡ, ಆದಷ್ಟು ಬೇಗ ಹೂ ಕೊಯ್ ಬಂದ್ರೆ ಸಾಕು.
ಹಾ ಅಷ್ಟಲ್ವಾ?
ಬೇಕಾದ್ರೆ ಇಲ್ಲ ಮಾಲೆ ಮಾಡೋಣ. ಹೌದು.
ಹಾಗಾದ್ರೆ ಮೂರು ಜನ ಒಟ್ಟಿಗೆ ಹೋಗುವ?
ಆಹಾ, ನೀವೊಬ್ಳೆ.
ನಾವೊಬ್ಬರೇ, ಅವರು ಬೇಡ.
ಹೌದೌದು, ಬೇಡ.
ಇದೆಂತ ಕತೆ ಮಾರ?
ನಾನು ನಾನೇನು ಮಾಡುದು?
ನಿನಗೆ ನಾನಿದ್ನಲ್ಲ ತಂಗಿ,
ಆ ನಂಗೆ ಅನುಮಾನಪ್ಪ
ಓ
ನಿನಗೆ ನಾನಿದ್ನಲ್ಲ.
ಕಷ್ಟ. ನೀವು ಮದುವೆ ಮಾಡಿಸ್ತೇನೆ ನಮ್ಗೆ ಎಂತ ಸಮಾಧಿ ಮಾಡ್ತೀಯ ಅಂತ.
ಅಯ್ಯೋ ಬಾಬಾ, ನಾನು ಬ್ರಹ್ಮಚಾರಿ ಬಾಬಾ,
ನೀವು ಹೇಳ್ತೀರಿ ಬ್ರಹ್ಮಚಾರಿ ಅಂತ. ಬ್ರಹ್ಮ
ನಾನು ಬ್ರಹ್ಮಚಾರಿ ಬಾಬಾ.
ಎಂತದಪ್ಪ, ನಮಗಂತೂ ಅರ್ಥ ಆಗುದಿಲ್ಲ.
ನಮಗೆ ಎಂತ ಗೊತ್ತಲ್ಲಪ್ಪ.
ಅಲ್ಲ, ನಾನಿದ್ದೇನೆ ಕಾಮುಕರು ಹಾಗೆ ಅಂತ ನಮ್ಗೆ ಅನುಮಾನ ಕಾಣ್ತದೆ.
ಹಾಗಲ್ವೇ, ಕಾಮುಕರು ನಾನಿದ್ದಲ್ಲಿಗೆ ಬರುವುದಕ್ಕೆ ಧೈರ್ಯ ಸಾಕೇನೆ.
ಹಾ, ಆಗ್ಲಿಕ್ಕಿಲ್ಲಲ್ಲ.
ಮತ್ತೆ ನಾನು ನಾನು ಅದು ನೋಡ್ಕೊಳ್ತೇನೆ.
ಹಾ ಹಾ
ನೀವಿದ್ದ ಕಾಮಕರು ಬರ್ತಾರೆ.
ಇಲ್ಲ ಬಾವ, ಯೋಚನೆ ಮಾಡುದು ಬೇಡ, ಆದಷ್ಟು ಬೇಗ ಹೂ ಕೊಯ್ದುಕೊಂಡು ಬನ್ನಿ.
ಹಾ,
ಆಯ್ತು ಬಾವ.
ಗಡಿ ಬಿಡಿ ಇಲ್ಲ ಬಾವ,
ಗಡಿ ಬಿಡಿ ಇಲ್ಲಂದ್ರೆ ಅಲ್ಲಿ ದಡ ಬಡ ಬತ್ರಿ ಬಾವ.
ಗಡಿ ಬಿಡಿ ಇಲ್ಲ ಅಂದ್ರೆ ಮನೆಯವ್ರು ಬರ್ತಾರೆ ಮತ್ತೀಗ.
ನಾನಿಲ್ವ ಬಾವ?
ಹಾ, ಮನೆಯವ್ರು ಬಂದ್ರೆ ನೀವೆಂತ ಮಾಡ್ತೀರಿ?
ನೀವಿತ್ರಿ ಬಾವ, ನಾವಿಲ್ಲಿ ಗಡಿ ಬಿಡಿ ಬಡ್ ಬಡ್ದು ಅಲ್ಲಿ ದಡ ಬಡ ಬತ್ರಿ ಈಗ.
ಇಲ್ಲ ಬಾವ, ಆದಷ್ಟು ಬೇಗ.
ಆಯ್ತು ಬಾವ. ಬಾವ ಜಾಗ್ರತೆ.
ಹ. ಅಯ್ಯೋ ಬಾವ, ಹ?
ಯಾಕಂದ್ರೆ ಮನೆಯಿಂದ ಹೊರಗಡೆ ಹಿಡಿದವಳಲ್ಲ, ಮನೆಯಲ್ಲೇ ಇದ್ದವಳವಳು, ಹೊರಗಡೆ ಎಲ್ಲ ಹೋದವಳಲ್ಲ.
ಹೌದಾ? ಹ?
ಜಾಗ್ರತೆ ನೋಡ್ಕೊಳ್ಳಿ.
ಇನ್ನು ಮೇಲೆ ಅವಳ ವಿಷಯ ಬಿಟ್ಟು ಬಿಡು ಬಾವ, ನಾನ್ ನೋಡ್ಕೊಳ್ತೇನೆ ಅಂತ.
ಬಿಡಲ್ಲ. ಆಗ ಬಾವ.
ಅವಳನ್ನು ನಾನ್ ನೋಡ್ಕೊಳ್ತೇನೆ, ಆಯ್ತಾ?
ಆಯ್ತು ಬಾವ, ಆಮೇಲೆ ನಂಗೆ ನಂಬಿಕೆ ಇತ್ತು.
ಆದಷ್ಟು ನಾ ಮದುವೆ ಮಾಡಿಸ್ತೇನೆ ಬಾವ.
ಆಯ್ತು ಬಾವ, ನೀವೊಂದು ಮದುವೆ ಮಾಡಿಸ್ತೀವಿ.
ಆ ಖಂಡಿತ
ಆಯ್ತು, ಬೇಗ.
ಬಾವ, ಗಡ್ಬಿಡಿ ಇಲ್ಲ.
ಬೇಗ ಬನ್ನಿ, ಬೇಗ ಬನ್ನಿ.
ಚೆಲುವೆ ಜಲಜಾಂಬಕಿ ಕೋಮಲೆ ಚೆಲುವೆ. ತತ್ತೋಂಪದಿ ಕುಸಾಜಿ ತತ್ತೋಂಪದಿ ಕುಸಾಜಿ.